ಆಗುತ್ತೆ ಕೆಲಸ ಅವ್ರದ್ದು.
ಆಗಲ್ಲ.
ಮತ್ತೆ
ಎಸ್ ವೀಕ್ಷಕ ನಮಸ್ಕಾರ, ನಾನು ನಿಮ್ಮ ರಾಜು, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ. ತಾವೇನ್ ನೋಡ್ತಿದ್ದೀರಾ ಬನ್ನೂರಿನ ಹೇಮಾದ್ರಮ್ಮ ಜಾತ್ರೆಯ ವಿಶೇಷಗಳು, ಧಾರ್ಮಿಕ ವಿಚಾರವಾಗಿ ಒಂದಷ್ಟು ಮೂಲಭೂತ ಸೌಕರ್ಯಗಳು ವಿಚಾರಕ್ಕೂ ಕೂಡ ಮಾತಾಡ್ತಾ ಇದೀನಿ. ನನ್ನ ಜೊತೆ ಇದ್ದಾರೆ ಇಲ್ಲಿ ನಮ್ಮ ಚಿಲ್ಲರೆ ಅಂಗಡಿ ಮಾಲೀಕರು. ಸರ್, ಇಲ್ಲಿ ಬೆಳಗ್ಗೆ ಮುನ್ಸಿಪಾಲ್ಟಿ ಅವ್ರು ಬಂದಿದ್ರು, ಒಂದು ಪ್ಯಾಚ್ ಹಾಕ್ತೀವಿ ಅಂತ. ಏನಾಯ್ತು, ಜನ ಏನಂದ್ರು ಸರ್?
ಅದೇ ರೋಡ್ ಹಾಕದೆ ಮಾಡಿ ಅದು ಮಾಡಿ ಅಂತ ಹೇಳಿದ್ರು. ಒಂದು ವಾರಕ್ಕೆ ಆಗಲ್ಲ, ತೇರು ಹೋಗಕ್ಕೆ ಮಾಡಕ್ಕೂ ಈಗ ಗುಂಡಿ ಬೀಳುತ್ತೆ ಪುನಃ ಮಾಡಿದ್ರು ಅವರು.
ಹ್ಮ್ ಹ್ಮ್
ಈಗ ಮೇಲೆ ಹಾಕಿದ್ರು ಏನೂ ಪ್ರಯೋಜನ ಇಲ್ಲ ಅವರು.
ಹ್ಮ್ ಹ್ಮ್
ಈಗ ಅದನ್ನೇ ಪ್ಯಾಚ್ ಆಗ್ಬಿಡೋರು ಏನೂ ಪ್ರಯೋಜನ ಆಗಲ್ಲ, ತಾರ ಬಿಡೋಟಾದ್ರೆ.
ಹ್ಮ್ ಹ್ಮ್ ಅಲ್ಲ, ಇವರು ತಾರ ಹಾಕ್ತೀನಿ ಅನ್ನೋರು ಏನು ವಿಚಾರಗಳೈತೆ, ಈ ಒಂದ್ ತಿಂಗಳು ಮುಂಚಿತವಾಗಿ ಹಾಕ್ಬೇಕಾಯ್ತು.
ಅವ್ರು ತಿಳಿಸ್ಬೇಕು. ರೋಡಲ್ಲೆಲ್ಲ ಅವ್ರು ಎತ್ಕೊಳ್ತಾರೆ ಅವರು.
ಹ್ಮ್ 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 ಹೌದು, ಬಹಳ ಕಳೆದ ಸರಿ ಇದೇ ಅವಘಡ ಆಗಿ ತೇರು ಹಾಕೊಂಡು ಒಬ್ರು ಕೈ ಕೂಡ ಕಳ್ಕೊಂಡ್ರು ಪಾಪ ಸಿದ್ದಪ್ಪರು.
ಈಗ ರೋಡಲ್ಲಿ ಬಿದ್ದ ಎತ್ಕೊಳ್ತಾರೆ ಅವರು. ಎಲ್ಲ ಎತ್ಸ್ಬೇಕು ಫಸ್ಟು. ಅವು ಕೈ ಹೋಯ್ತು, ಯಜಮಾನ್ರು ಹೋಯ್ತು. ನೀವೆಲ್ಲ ಎಸ್ಬೇಕು ತಾನೆ.
ಹ್ಮ್
ಈಗ ಮನೆಯೆಲ್ಲ ಮುಂದಕ್ಕೆ ರೋಡಿಗೆ ಕಟ್ಕೊಂಡು ಅವರೆಲ್ಲ ತಡೆದು ಎತ್ತಿ ಇದಕ್ಕೆ ಮುನ್ಸಿಪಾಲ್ಟಿ ಅವರು ರೋಡಿಗೆ ಕಡಿತಲ್ಲ, ಅಲ್ಲಿ ಮುಂದೆ ಸೇರೋ ಜಾಗ ನೋಡಿ ಹೆಂಗೆ ನೋಡಿ,
ಹ್ಮ್ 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 ಹಾ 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 ಹ್ಮ್ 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 ಅಲ್ಲ, ಅಲ್ಲೊಂದ್ ಕಡೆ ಹೌಸಿಂಗ್ ಬೋರ್ಡಲ್ಲಿ ಪಾಪ ಒಬ್ರು ನಾಯಕರು ಮನೆಯವ್ರನ್ನ ಅವ್ರ ರೋಡಲ್ಲೇ ಇಲ್ಲ ಅದು ಅದು ಪಾಪ ಅವ್ರ ಮನೆ ಪಕ್ಕದಲ್ಲೇ ಒಂದು ಸಣ್ಣದು ಕುರಿ ಮರಿ ಕಟ್ಟಾಕಕ್ಕೆ ಅಂತ ಒಂದು ಶೆಡ್ ಹಾಕೊಂಡಿದ್ರು.
4 ಅಡಿ ಮುಂದಕ್ಕೆ ಹೋಗಿದೆ. ಅದಕ್ಕೆ ಕೇಳೋಕ್ಕಾಗಲ್ಲ ಅವರು.
ಏಕೆ ಹಾಕಿ ಹೋಗಿ ಯಾವ ನೋಟಿಸ್ ಕೊಡದೇನೆ ಹೊಡೆದಾಕ್ಬಿಟ್ಟು ಬಂದ್ಬಿಡೋರೆ. ಅದು ಕೂಡ ಬೆಳಗ್ಗೆ ಹೋಗಿ ನಮ್ಮ ಸುದ್ದಿ ಮಾಡ್ಬಿಟ್ಟು ಬಂದೆ.
ಈಗ ನಾ ಹೇಳ್ತಾರೆ ಫಸ್ಟ್ ಬರ್ಬೇಕು. ಈಗ ನೋಡಿ ಎಲ್ಲ ಈಗ ಅರ್ಧ ಮಾಡ್ಬೋದು, ಏನು ಪ್ರಯತ್ನ ಅವರು.
ಹ್ಮ್ ಹ್ಮ್
ಈಗ ಜನ ನಿಂತ್ಕೊತಾರೆ ಅಲ್ಲಿ ಎತ್ತವ್ರು ಅವರು.
ಅಲ್ಲ, ತೇರು ಬರುತ್ತೆ, ಲಕ್ಷಾಂತರ ಜನ ಸೇರ್ತಾರೆ.
ಮತ್ತೆ ಹಾಂ ಹೌದು.
ಬನ್ನೂರ್ ಬಂಡಿ ಅಂತಂದ್ರೆ ಇರಬರ ತಾಲೂಕ್ನವರೆಲ್ಲ ಬರ್ತಾರೆ.
ಈಗ ದೊಡ್ಡ ಅಂಗಡಿ ಬೀದಿ ತೇರು ಸೇರಿ ಟೆಂಡ್ರ್ ಒಟ್ಟಿಗೆನೇ ಆಗಿರೋದು.
ಹ್ಮ್
ಈಗ ಮೋರಿನೂ ಮಾಡಿಲ್ಲ, ಇದನ್ನು ಮಾಡಿಲ್ಲ ಅವರು. ಈ ಬರೀ ದಾರ ಕೊಟ್ಟು ಹೋಗ್ಬೇಕು, ರೆಡಿ ಮಾಡ್ಸಿದ್ದಾರೆ.
ಹ್ಮ್ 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 ಅಲ್ಲ, ಈಗ ತಾರ ಹಾಕೋರು ಮುಂಚಿತವಾಗಿ 2 ತಿಂಗಳು 3 ತಿಂಗಳು ಅಥವಾ ಒಂದ್ ತಿಂಗಳ ಮುಂಚಿತವಾಗಿ ಇಂಟಿಮೇಶನ್ ಕೊಟ್ಟು ಜನಗಳಿಗೆ ಅವ್ರದ್ದೇನೋ ಪದಾರ್ಥಗಳು ಎತ್ಕೊಳ್ಳಿ ಅಂತ ಹೇಳ್ಬೇಕು, ಏನಿದೆ ವಿಚಾರ ಮಾಡ್ಬೇಕು.
ಹತ್ತಿ ಬೇಡ ನಿಲ್ಸಿದ್ದಾರೆ. ಹಾಕ್ಬೇಕು. ಹೌದು,
ಬಟ್ ಇವತ್ತು ಗುಂಡಿ ಮುಸ್ತಿ ಬಂದ್ರೆ ಎಲ್ಲ ಗೆರಾವ್ ಹಾಕಿದಾರಂತೆ ಜನ.
ಅದೇ ಇಲ್ಲ ತಾರ ಹಾಕ್ತೀನಿ ಬೈಕ್ ಅವ್ರು ಇದು ಮಾಡಬೇಡ ಹೋಗ್ಬಂದಿದ್ದು.
ಹಾ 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 ಇದ್ರ ಮೇಲೆ ತಾರ ಹಾಕ್ತೀನಿ ಬನ್ನಿದ್ರಾ?
ಇನ್ನು ಅಗದ್ಬಿಟ್ಟು ತೆಗೆದ್ಬಿಟ್ಟು ಹಾಕಿ ಅಂತ. ಹ್ಞೂ, ಇದ್ರ ಮೇಲೆ ತಾರ ಹಾಕ್ತೀನಿ ರೆಡಿ ಮಾಡ್ತಾ ಇದ್ದವ್ರು ಬೆಳಗ್ಗೆ ಬಂದು.
ನಿಂತ್ಕೊಳ್ತಾ ಹೋಗ್ಲಿ ಹಾಕಿದ್ರೆ ಮೆಟ್ಲಿಂಗ್ ಮಾಡಿ, ಹಾ ಪೂರ್ವಭಾವಿಯಾಗಿ ಎಲ್ಲ ರೆಡಿ ಮಾಡಿ ಅದನ್ನ ಆ ಕಡೆ ಈ ಕಡೆ ಡ್ರೈನೇಜ್ ಎಲ್ಲ ಬಿಟ್ಟು ಒತ್ತುವರಿ ಯಾವ್ದಿದೆ ನೋಡ್ಕೊಂಡು ಲೈಟ್ ಕಂಬಗಳು ತೆಗ್ಸಿ ಅಥವಾ ಅದ ಏನೋ ಲೈಟ್ ಕಂಬಗಳನ್ನ ಬಿಟ್ಟು ಮಾಡುವಂತದ ಒಂದಷ್ಟು ಮಾನದಂಡಗಳನ್ನ ನೋಡ್ಕೊಂಡು ಮಾಡ್ಬೇಕು.
ಅದನ್ನೇ ಹೇಳಿದ್ದು, ಅಕ್ಕಿ ತಡೆದಿದ್ದವರು ಅದನ್ನೇ ಹೇಳ್ತಾ ಇರೋದು ಮೆಟ್ಲಿಂಗ್. ಹಾಂ ಫಸ್ಟ್ ಡ್ರೈನೇಜ್ ಮಾಡಿ ತೆಗೆದಾಕಿ ಮಾಡಿ
ಹಾ ಹಾ ಹಾಗಾಗಿ ಜನ ಬೇಡ ಅಂದ್ರು.
ಅಷ್ಟಕ್ಕೆ ಅಕ್ಕಿ ಅಷ್ಟೇ ಸ್ಟಾಪ್ ಮಾಡ್ತದೆ ಅಷ್ಟೇ, ಬೇಡ ಅನ್ನಿಸ್ತದೆ.
ಹ್ಮ್ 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 ಈಗ ಉದಾಹರಣೆಗೆ ಈಗ ನೋಡಿ, ಇಲ್ಲಿ ತಾವು ಕೂಡ ಒಂದ್ ಸ್ವಲ್ಪ ಏನೋ ಒಂಚೂರು ಹಾ ಹಾ
ಎಲ್ಲಿ ಇದಾಗ್ಬಿಟ್ಟಿದೆ ಅಲ್ಲಿ, ಪೈಪ್ ಹೊಡೆದೋಗ್ಬಿಟ್ಟಿದೆ ನೋಡಿ ಇಲ್ಲಿ. ಎಲ್ಲಿ ಇದು ಒಳಗಡೆ ಅದು ಹೊರಗೆ ನೀರು ಬರ್ತದೆ, ಇದ್ರ ಮೇಲೆ ಹಾಕ್ಸ್ಕೊಂಡವ್ರೆ.
ಹಾ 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 ವೇಸ್ಟು ವೇಸ್ಟು.
ಇದು ಕಾರ್ ಉಳ್ಕೊಳ್ಳೋದ ಉಳ್ಕೊಳ್ಳೋದ ಸರ್ ಇದು ಅರ್ಥ ಇದೆ ನೋಡಿ ಇಲ್ಲಿ.
ಹೌದೌದೌದೌದೌದು. ಹ್ಮ್ ಹ್ಮ್ ಹಾ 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 ಈಗ ಪ್ರತಿದಿನ ಹಿಂಗೆ.
ಪೂರ್ತಿ ನೀರು ಬರ್ತದೆ, ಅಗಲ ತುಂಬ ಈಗ ಇಲ್ಲಿ ಪೂರ್ತಿ. ಹ್ಞೂ ಹ್ಞೂ ಈಗ ತುಂಬ ಬರುತ್ತೆ. ಈಗ ಪ್ರತಿದಿನ ನೀರು ಬಂದಾಗೆಲ್ಲ ತುಂಬ್ತಾ ಇದೆ.
ಹಾ ಹಾ ಹ್ಮ್ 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 ಹಾ, ಯಾರು ಕೊಟ್ರಿ?
ಇದು ಸರಿ ಮಾಡೋಕ್ಕಾಗಿಲ್ಲ ಅವ್ರ ಕೈಲಿ. ಎಷ್ಟು ಕಂಪ್ಲೇಂಟ್ ಕೊಟ್ಟಿದೆ ಗೊತ್ತಾ ಹೋಗಿ ಹೋಗಿ? ಎಲ್ಲ ಮುನ್ಸಿಪಲ್ ಆಫೀಸಲ್ಲಿ ಹೇಳ್ತಾ ಇದ್ರು, ಚೇರ್ಮನ್ ಬಿದ್ದಿಲ್ಲ, ಬರ್ತಾರೆ ಮಾಡ್ತಾರೆ ಅಂತಾರೆ.
ಹಾ, ಏನಂತಾರೆ?
ಇನ್ನೇನು ಮಾಡಲ್ಲ ಅಂತಾರೆ.
ಯಾವಾಗ ಕೊಟ್ರಿ ಕಂಪ್ಲೇಂಟು?
ನಾವು ಹೋಗಿ ಹೇಳ್ಬಿಟ್ಟು ಬರ್ತಾನೆ ಇದ್ವಿ ಹೋಗಾಗಲ್ಲ, ಟೈಮ್ ಸಿಕ್ಕಾಗಲ್ಲ, ಹೋದಾಗೆಲ್ಲ ಔಟ್ ಔಟ್ ಬರ್ತೀವಿ.
ಹಾ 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 ಲಿಖಿತವಾಗಿ ಏನು ಕೊಟ್ಟಿದ್ದೀರಾ?
ಲಿಖಿತ ಕೊಟ್ಟಿದ್ದೀವಿ.
ನೋಡಿ, ಇಲ್ಲಿ ನೀವು ಒಬ್ರು ಸಾರ್ವಜನಿಕ
ಅಲ್ಲಿ ಎಲ್ಲಿ ಲಿಖಿತ ಕೊಡ್ಬೇಕು ಅಂತ ಗೊತ್ತಿಲ್ಲ, ಅಲ್ಲಿ ಏನಕ್ಕೆ ಬಂದ್ರೆ.
ಕೇಳಿ, ಸಾರ್ವಜನಿಕವಾಗಿ ನೀವು ಮಾಹಿತಿ ಕೊಟ್ಟ ಮೇಲೆ ಅವರು ಲಿಖಿತವಾಗಿ ಕೊಡ್ಲಿಲ್ಲ ಅಂದ್ರೂ ಅವರು ಇನ್ಸ್ಪೆಕ್ಷನ್ ಮಾಡುವಂತ ಜವಾಬ್ದಾರಿ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿಗಿರುತ್ತೆ. ಇಲ್ಲಿ ಕುಡಿಯೋ ನೀರಿಂದ ಈ ತರ ಡ್ಯಾಮೇಜ್ ಆದ್ರೆ, ಕಲುಷಿತ ಆದ ಅಂದ್ರೆ ಆಯ್ತಾ, ನಾಳೆ ರೋಗಗಳು ಬಂದ್ರೆ ಅವರೇ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಬಂದು ಕೆಲಸ ಮಾಡ್ಬೇಕಾಗತ್ತೆ.
ಹ್ಞೂ, ಕುಡಿ ಒಳಗಡೆ ಏನಾದ್ರು ಹೋಗ್ಬೋದು. ಹೌದು, ಕಳಿಸಿದೈತದ. ಒಂದು ತಿಂಗಳು ಮೇಲೆ ಒಂದು 2 ತಿಂಗಳು ಆಗಿದೆ ಬರ್ತಿದ್ರು ಒಬ್ರು.
ಇದಕ್ಕೆ ತಾರ ಹಾಕಕ್ಕಾಗತ್ತಾ?
ಹ್ಞೂ, ಇದು ಮೇಲೆ ತಯಾರಾಗ್ತೇನೆ ಅಂತ ಬಂದವ್ರ.
ಹಾ, ಅದಕ್ಕೆ ಗೆರವಾಗಿ ಕಳ್ಸಿದ್ರಿ ನೀವು ಪುರಸಭಾ ಅಧಿಕಾರಿಗಳಿಗೆ.
ಹಾಂ, ಎಲ್ಲ ಇದು ಮಾಡಿ ಕಳಿಸಿರೋದು ಅಷ್ಟೇ. ಇದೆಲ್ಲ ರೆಡಿ ಮಾಡಿ ಅಂದ್ರೆ ಹ್ಞೂ ಹ್ಞೂ ಅಂತಾರೆ, ಫೋನ್ ಮಾಡ್ತಾನೆ ಅಂತಾರೆ, ಸುಮ್ಮನೆ ಮಾಡೋದು ಮಾಡೋದು ಮಾಡ್ತಾನೆ ಅವ್ರೆ.
ಹಾ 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 ಈಗ ತಂದು ಹಾಕೇ ಬಿಟ್ರಪ್ಪ ತಾರ, ಏನ್ ಮಾಡ್ತೀರಾ ನೀವು?
ಹ್ಞೂ, ಎಲ್ಲಿ ಮಾಡಿದ್ರು ಅವರು? ಏನು ಹಂಗೆ ಹ್ಯಾಂಗೆ ಇದು ಮಾಡೋಕ್ಕಾಯ್ತದ?
ಅಲ್ಲ, ಏನ್ ಮಾಡ್ತೀರಾ ಹಂಗಾರೆ? ತಂದೆ ತಾರ ಹಾಕೇ ಬಿಟ್ರಪ್ಪ ಉದಾಹರಣೆಗೆ, ನಿಮ್ಮ ಮಾತು ಕೇಳಲ್ಲ ಅಧಿಕಾರಿಗಳು.
ಹೌದು, ಕೇಳಲ್ಲ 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 ಕೇಳಲ್ಲ.
ಹಾ, ಅಲ್ಲ, ಜನ ಮನ್ನಣೆಗೆ ಏನೂ ಇಲ್ಲ ಹಾಗಾರೆ, ಇವ್ರು ಇಷ್ಟ ಬಂದಾಗ ಮಾಡ್ಕೊಬೋದು.
ಸರಿ, ಜನಕ್ಕೇನು ಅಲ್ಲ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ, ಅವ್ರು ಹೆಂಗೆ ದುಡ್ಡು ಬರ್ತದೆ ಹಂಗೆ ಮಾಡ್ಕೊಂಡಿದ್ದಾರೆ.
ಅಲ್ಲ, ತಾರ ಹಾಕ್ಬೇಕು ಅಂತಂದ್ರೆ UGD ಸಂಬಂಧಪಟ್ಟಂಗೆ, ವಾಟರ್ ಸಂಬಂಧಪಟ್ಟಂಗೆ ಎಲ್ಲ ನೋಡ್ಕೊಂಡು ಏನಾಗಿದೆ ಏನಿಲ್ಲ ಅಂತ ನೋಡ್ಕೊಂಡು, ಮತ್ತೆ ರಸ್ತೆ ಬದಿ ಇಕ್ಕಳದಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಡು ಮಾಡ್ಬೇಕು.
ಹೌದು, ಇದು ಇದೆಲ್ಲ ನೋಡ್ಬೇಕಾನೆ. ಹೌದು, ನೋಡ್ಬೇಕು.
ಏಕೆ ಯಾಕೆ ಬಂದು ತಾರ ಹಾಕ್ತೀವಿ ಅಂತಂದ್ರೆ ಏನ್ ಅರ್ಥ ಆಗ್ತಿಲ್ಲ ಹಾಗಾರೆ.
ಹೌದು, ಅದೇನಪ್ಪ ಅವ್ರು ಇಷ್ಟ ಬಂದಂಗೆ ಮಾಡ್ತಾರೆ, ಅವ್ರಿಗೆ ಹೆಂಗೆ ಅಂತ ತೋತುತ್ತೆ ಮಾಡ್ತಾರೆ, ಅವ್ರು ಹೆಂಗೆ ತೋತುತ್ತೆ ಹಂಗೆ, ಅವ್ರು ಹೆಂಗೆ ಸ್ಯಾಂಕ್ಷನ್ ಆಯ್ತು.
ಹೆಂಗ್ ಮಾಡ್ತಾರೆ ಹಂಗ್ ಮಾಡ್ತಾರೆ. ಮತ್ತೆ ಇಲ್ಲಿ ಮುಖ್ಯವಾಗಿ ತೇರ್ ಬರುವಂತ ಜಾಗ ಇದು, ತೇರಿನ ಬೀದಿ ಅಂತಾನೆ ಫೇಮಸ್.
ಹೌದು ಹೌದು.
ನೋಡಿ, ಇಲ್ಲಿ ಬಹಳ ಇಕ್ಕಟ್ಟಾದ ಜಾಗ. ಕಳೆದ ಸಾರಿ ಇದೇ ಅವಘಡ ಕೂಡ ಆಯ್ತು.
ಹಾಂ, ಆಯ್ತಲ್ಲ, ಒಬ್ರಿಗೆ ಕೈ ಇದಾಗ್ಬಿಟ್ಟು ಹೊಡೆದೋಗ್ಬಿಟ್ಟು ಒಬ್ಬ.
ಹಾಗಾಗಿ ಈಗ ಪ್ಯಾಚ್ ಹಾಕ್ತಾರೆ ಹಾಗಾರೆ. ಈಗ ಸದ್ಯಕ್ಕೆ ರೋಡ್ ಮಾಡಕ್ ಬಿಟ್ಟಿಲ್ಲ ನೀವು ಯಾರೂನು.
ಹಾಂ, ಮುಂಚೆ ಸರ್ ಸುಮ್ಮನೆ ಸಿಂಪಲ್ ಆಗಿ ಮಣ್ಣು ಬಣ್ಣ ಹಾಕ್ಬಿಟ್ಟು ಹೋಗೋದು.
ಹಾ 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 ಬರೀ ಪ್ಯಾಚ್ ಹಾಕ್ಬಿಟ್ಟಿದ್ದೀರಾ. ಎಸ್, ಹಾಗೇನೆ ಬೆಳಗ್ಗೆ ಕೂಡ ನನಗೆ ಈ ವಿಚಾರ ಗೊತ್ತಾಯ್ತು. ಬನ್ನೂರು ಪುರಸಭೆ ವ್ಯಾಪ್ತಿಯಲ್ಲಿ ಇರೋಂತಹ ಇದು ತೇರಿನ ಬೀದಿ, ಯಾವುದೇ ದೇವತಾ ಕಾರ್ಯಗಳಾಗಲಿ ಧಾರ್ಮಿಕ ಆಚರಣೆಗಳಾಗಲಿ ಇಲ್ಲಿನೇ ಮುಖ್ಯವಾಗಿ ಹೋಗುವಂಥದ್ದು.
ಇಲ್ಲೇ ಬರೋದು ಹೋಗೋದು.
ಅವ್ರು ಹೇಳ್ತಿರೋದು ಏನು ಜನ ಅಂದ್ರೆ, ಮುಂದೆ ನೀವು ಪ್ರಿಪರೇಷನ್ ಮಾಡ್ಕೊಂಡು ತಾರ ಹಾಕ್ಬೇಕು, ಇದ್ರ ಮೇಲೆ ತಾರ ಹಾಕಿದ್ರೆ ಎಲ್ಲಿ ನಿಂತ್ಕೊಳ್ಳುತ್ತೆ ಅಂತ ಒಂದು ಸಾಮಾನ್ಯ ಜ್ಞಾನ ಬೇಡವಾ ಅಂತ ಕೂಡ ಕೇಳ್ತಾ ಇರೋಂಥದ್ದು.
ಇದು ನೋಡಿ ನಲ್ಲಿದು ನೀರು ಇದು ಬಂದು ಇದ್ರ ಮೇಲೆ ಹಾಕೋಕ್ಕಾಗುತ್ತೆ ಹೇಳಿ.
ಹಾ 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 ಓಕೆ.
ನೀರು ನಿಲ್ತಾರಲ್ಲ.
ಹಾ, ನೀರು ಬರ್ತಾ ಇದೆ ಈಗ, ನೀರು ಬಿಟ್ಟಿರೋದಕ್ಕೆ ಬರ್ತಾ ಇದೆ.
ಹಾಂ, ನೀರು ಬಿಡು ಬರ್ತಾ ಈಗ.
ಇನ್ನು ತುಂಬ ಹೋಗುತ್ತಾ?
ಹೌದು, ಇನ್ನು ಸ್ವಲ್ಪ ಹೊತ್ತೆಲ್ಲ ನೀರು ನಿಲ್ಲಿಸ್ತಿಲ್ಲ, ತುಂಬ ಇರ್ತದೆ.
ಏನ್ರಿ ನೀವು ಇಂಜಿನಿಯರು, ಅವ್ರ ಗ್ರಾಮಸ್ಥರು ಬಂದು ಇಲ್ಲಿನ ಬಂದು ಅವ್ರು ಹೇಳಿದ್ರು ಕೂಡ ನೀವು ಇದ್ರ ಮೇಲೆ ತಾರ ಹಾಕ್ತೀನಿ ಅಂತ ಬರ್ತೀರಿ, ನೆಲ್ಲಿ ರೆಡಿ ಮಾಡಲ್ಲ ಅಂತಂದ್ರೆ ಏನ್ ಮಾಡ್ತಾರೆ ಇವರು?
ಹಾಂ ಹಾಂ, ಇದ್ರ ಮೇಲೆ ತಾರ ಹಾಕ್ತಾರಲ್ಲ ಹೆಂಗೆ ಅಂತ ಹೆಂಗಪ್ಪ ಇದು ಅರ್ಥ ಮಾಡ್ಕೊಳ್ಳಿ. ಈ ಅದು ಒಳಗಡೆ.
ಅಲ್ಲ, ನಿಮ್ಮ ಜಿಲ್ಲಾ ಪಂಚಾಯತಿ ವೆಬ್ಸೈಟ್ ಕೂಡ ಇದನ್ನ ಕಳಿಸ್ತೀನಿ ಸುದ್ದಿನ, ಅವರೇ ನೋಡ್ಲಿ. ತಾರ ಹಾಕೋಕೆ ನಿಮ್ ಪರ್ಮಿಷನ್ ಯಾರು ಕೊಡ್ತಾರೆ ಕೊಡ್ಲಿ.
ನೋಡ್ಲಿ ಅಷ್ಟೇ.
ಯಾವ ಒಂದು ಇದ್ರ ಮೇಲೆ ಕೂಡ ನೀವು ತಾರ ಹಾಕಿದ್ರೆ ಅಂತ ಕೂಡ ನೀವು ಸಮರ್ಥನೆ ಮಾಡ್ಕೋತೀರಾ. ಅವರೇ ಗೆರವ್ ಹಾಕಿದ್ರೆ ಜನ, ಇದು ಬೇಕಿತ್ತ ನಿಮ್ಗೆ? ಹಾಗೆ ಮುಂದೆ ಕೂಡ ನಿಮ್ಗೆ ತೋರಿಸ್ತೀನಿ.